ಎಚ್ಚರ ತಪ್ಪಿದರೆ ಕೊಲೆಸ್ಟ್ರಾಲು ಕೊಂದೇ ಬಿಡುತ್ತೆ. ಅಂಥ ಲಕ್ಷಣಗಳು ಕಂಡರೆ ಅಲರ್ಟ್ ಆಗಿಬಿಡಿ. ಈಗಂತೂ ಸಾವಿಗೆ ಮಾರಣಾಂತಿಕ ಕಾಯಿಲೆಗಳ ಕಾರಣವೇನೂ ಬೇಕಿಲ್ಲ. ಗಟ್ಟಿಮುಟ್ಟಾಗಿ ಓಡಾಡಿಕೊಂಡಿದ್ದವರೇ ಕುಸಿದು ಬಿದ್ದು ಸಾಯುವಂಥ ಭಯಭೀತ ವಾತಾವರಣ ಸೃಷ್ಟಿಯಾಗಿದೆ. ಇದರ ಹಿಂದೆ ಕೋವಿಡ್ ವ್ಯಾಕ್ಸಿನಿನ ಕಿಸುರಿದೆ ಎಂಬ ಚರ್ಚೆಗಳು ನಡೆಯುತ್ತಿವೆ. ಆದರೆ ಈಗ ಕಾಡ್ತಿರೋ ಬಹುತೇಕ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಪ್ರಧಾನ ಕಾರಣವಾಗಿರುವುದು ಜೀವನ ಶೈಲಿ ಮತ್ತು ಕಳಪೆ ಆಹಾರ ಕ್ರಮ. ಇದೆಲ್ಲದರ ಫಲವಾಗಿ ಕೆಟ್ಟ ಕೊಲೆಸ್ಟ್ರಾಲಿನ ಕಂಟಕ ಬಹುತೇಕರನ್ನ ಕಾಡ್ತಿದೆ. ಕೊಲೆಸ್ಟ್ರಾಲ್ ಅನ್ನೋದು ಮಾಮೂಲಿ ಮ್ಯಾಟರ್ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಜೀವಕ್ಕೆ ಕುತ್ತುಂಟಾದ್ರೂ ಅಚ್ಚರಿಯೇನಿಲ್ಲ. ಯಾಕಂದ್ರೆ ಈ ಕೊಲೆಸ್ಟ್ರಾಲ್ ಒಂದಷ್ಟು ಮಾರಣಾಂತಿಕ ಕಾಯಿಲೆಗಳಿಗೆ ಸಹಕಾರ ನೀಡುತ್ತೆ. ಇದು ಎಂಥ ಡೇಂಜರಸ್ ಬಾಧೆ ಅಂದ್ರೆ ಕೆಲವೊಮ್ಮೆ ಸೂಚನೆ ನೀಡಿ ಕೆಡಕುಂಟು ಮಾಡುತ್ತೆ, ಮತ್ತೆ ಕೆಲ ಬಾರಿ ಯಾವ ಗುಣಲಕ್ಷಣಗಳನ್ನೂ ಕಾಣಿಸದೆಯೇ ಅಮರಿಕೊಳ್ಳುತ್ತೆ. ಲಿಪಿಡ್ ಅಂತೊಂದು ಪರೀಕ್ಷೆಯ ಮೂಲಕವಷ್ಟೇ ಕೊಲೆಸ್ಟ್ರಾಲ್ ಮಟ್ಟವನ್ನ ತಿಳಿದುಕೊಳ್ಳಬೇಕಾಗತ್ತೆ. ಆದ್ರೆ ಹೆಚ್ಚಿನವರು ಆಗಾಗ ಇಂಥ ಪರೀಕ್ಷೆ ಮಾಡಿಸಿಕೊಳ್ಳಲು ಮನಸ್ಸು ಮಾಡೋದಿಲ್ಲ. ಲಿಪಿಡ್ ಪರೀಕ್ಷೆಯ ಹೊರತಾಗಿಯೂ ಕೊಲೆಸ್ಟ್ರಾಲ್ ಹೆಚ್ಚಾಗಿರೋದು ನಮ್ಮ ದೇಹದ ಮೇಲೆ ಕಾಣಿಸಿಕೊಳ್ಳಲಾರಂಭಿಸುತ್ತೆ. ಮುಖದ ಮೇಲೆ ಹಳದಿ ಪ್ಯಾಚುಗಳು ಮೂಡಿಕೊಂಡ್ರೆ, ಕಣ್ಣಿನ ಸುತ್ತ ಹಳದಿ ಬಣ್ಣ ಕಾಣಿಸಿಕೊಂಡ್ರೆ ಅದು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾಗಿದೆ ಅನ್ನೋದ್ರ ಸೂಚನೆ. ಮತ್ತೆ ಕೆಲ ಬಾರಿ ಮುಖದ ಮೇಲೆ ಊತ ಕಾಣಿಸಿಕೊಳ್ಳುತ್ತೆ, ಅದು ತಿಳಿ ಹಳದಿ ಬಣ್ಣಕ್ಕೆ ತಿರುಗಿಕೊಳ್ಳುತ್ತೆ. ಹಾಗಂತ ಅದೇನು ನೋವಿರೋದಿಲ್ಲ. ಒಂದಷ್ಟು ಸಮಯದ ಬಳಿಕ ತಾನಾಗಿಯೇ ಊತ ಮರೆಯಾಗಲೂಬಹುದು. ಆಗ ಎಲ್ಲಾ ಸರಿಯಾಗಿದೆ ಅಂದ್ಕೊಂಡು ಸುಮ್ಮನಾದ್ರೆ ದೇಹದೊಳಗೆ ಮತ್ತೊಂದು ಕಾಯಿಲೆ ಸಂಚು ನಡೆಸೋದು ನಿಶ್ಚಿತ. ಈ ಕೆಟ್ಟ ಕೊಲೆಸ್ಟ್ರಾಲಿನಿಂದಲೇ ಹೆಚ್ಚಿನ ಹೃದಯಾಘಾತಗಳು ಸಂಭವಿಸುತ್ತವೆ. ಹಾಗಂತ ವೈದ್ಯರೇ ದೃಢಪಡಿಸಿದ್ದಾರೆ. ಆದ್ರೆ ಹೆಚ್ಚಿನ ಮಂದಿ ಪೀಚು ಪೀಚಾಗಿರೋರಿಗೂ ಹೃದಯಾಘಾತವಾಗತ್ತೆ ಎಂಬರ್ಥದಲ್ಲಿ ತಾತ್ಸಾರ ಮಾಡ್ತಾರೆ.
ಇನ್ನುಳಿದಂತೆ ಸ್ಟ್ರೋಕ್ಗೂ ಕೂಡ ಇದು ಕಾರಣವಾಗತ್ತೆ. ಇದನ್ನ ತಡೆಗಟ್ಟಬೇಕಂದ್ರೆ ಸಮತೋಲಿತವಾದ ಕ್ವಾಲಿಟಿ ಹೊಂದಿರೋ ಆಹಾರವೇ ಪರಿಹಾರ. ಜಂಕ್ ಫುಡ್ಗಳಿಂದ ದೂರವಿರೋದು ಕೊಲೆಸ್ಟ್ರಾಲಿನ ಅಪಾಯಗಳಿಂದ ಪಾರು ಮಾಡುತ್ತೆ. ಒಂದು ವೇಳೆ ಕೊಲೆಸ್ಟ್ರಾಲ್ ವಿಪರೀತಕ್ಕಿಟ್ಟುಕೊಂಡಿದ್ದರೆ ಕೂಡಲೇ ವೈದ್ಯರನ್ನ ಕಂಡು ಚಿಕಿತ್ಸೆ ಪಡೆಯಲೇಬೇಕಾಗತ್ತೆ. ಒಂದು ವೇಳೆ ಕೊಲೆಸ್ಟ್ರಾಲ್ ವಿಪರೀತಕ್ಕಿಟ್ಟುಕೊಂಡಿದ್ದರೆ ಕೂಡಲೇ ವೈದ್ಯರನ್ನ ಕಂಡು ಚಿಕಿತ್ಸೆ ಪಡೆಯಲೇಬೇಕಾಗುತ್ತದೆ.